ಲಕ್ಷ್ಮಿಯನ್ನೇಕೆ ಮನೆಯಲ್ಲಿ ಚಂದ್ರು? ಅವಳೀಗ ನಿನ್ನ ಮನೆಯ ಅಂಗಳಕ್ಕೆ ಆಗಮಿಸಲಿಚ್ಛಿಸಿದ್ದಾಳೆ.
ಓಹೋ, ನಮಸ್ಕಾರ, ಬನ್ನಿ ನಾಗರಾಜ್. ಆ ಕಮಲ ಕಂಬಳಿ ಅಂತನ್ನುತ್ತಾ?
ಇರಲಿ ಬಿಡು ಚಂದ್ರು, ನಾನು ನಿಂತುಕೊಂಡೇ ಮಾತನಾಡುತ್ತೇನೆ.
ನಾಗರಾಜರೇ, ಈ ಬಡವನ ಆಗರಕ್ಕೆ ಆಗಮಿಸಿದ ವಿಷಯವೇನೆಂದು ನಾ ತಿಳಿದುಕೊಳ್ಳಬಹುದೇ?
ಅವಶ್ಯವಾಗಿ. ತಾವಿಚ್ಛಿಸಿದ ಮದುವೆಯ ವಿಷಯವನ್ನೇ ನಮ್ದು ಮಾತನಾಡಲು ಬಂದಿದ್ದು. ಬೀಗನ ಯೋಗ್ಯತೆ ಇಷ್ಟಾದಿಗಳನ್ನು ಅರಿಯದ ಬೇಡವೇ?
ಏನು, ನಾನು ನಿಮ್ಮ ಬೀಗನೇ? ನಂಬಲೇ ಆಗುತ್ತಿಲ್ಲವಲ್ಲ. ಎಷ್ಟಾದರೂ ತಾವು ದೊಡ್ಡವರು, ಈ ಮದುವೆಗಳಿಗೆ ಒಪ್ಪಿದುದೇ ನಮ್ಮಗಳ ಭಾಗ್ಯ. ಆಹಾಹಾಹಾ. ದೊಡ್ಡವರ ಮನೆಯಲ್ಲಿ ದೊಡ್ಡ ಮನ ಇರುತ್ತದೆ ಎಂಬುದನ್ನು ನಾನು ನಿಮ್ಮಿಂದ ಅರಿತೆ, ನಾನು ನಿಮ್ಮಿಂದ ಅರಿತೆ. ಕಮಲ, ಕಮಲ, ಬಾಯಿಲಿ, ನಿನ್ನ ಭಾಗ್ಯದ ದಿನವೆಂದು ಉದಯಿಸಿತ್ತು. ಬಡತನದ ದೋಣಿಯಲ್ಲಿ ನಡೆಸುತ್ತಿದ್ದ ನಿನ್ನನ್ನು ಶ್ರೀಮಂತದ ಹಡಗಲ್ಲಿ ನಡೆಸಲು ನಿಶ್ಚಯಿಸಿದ್ದಾರೆ ಈ ನಾಗರಾಜ ಬಾಬುರವರು. ನಾನು ನಿನಗೆ ಅಂದೇ ಹೇಳಿಲ್ಲವೇ, ನಿನ್ನನ್ನು ವಿದ್ಯಾವಂತ ಹಾಗೂ ಸುಖದ ಅರಮನೆಗೆ ಕಳಿಸುತ್ತೇನೆ ಎಂದು. ಆ ಮಾತು ಇಂದು ನಿಜವಾಯಿತು, ನೋಡಿದೆಯಾ? ಆ ನಾಗರಾಜರೇ, ಹಾಗಾದರೆ ವಿಜಯನ ಮದುವೆಯ ದಿನವನ್ನು ಎಂದು ನಿರ್ಧರಿಸಿದಿರಿ?
ಮನಸ್ಸಿಗೆ ಬಂದ ಕ್ಷಣ, ಮುಹೂರ್ತ ಕೂಡಿದ ಕ್ಷಣ.
ಆಹಾ, ನಾಗರಾಜರೇ, ನಾಗರಾಜರೇ, ಈ ವಿಷಯ ತಿಳಿದಾಗಿನಿಂದ ನನ್ನ ಮನಸ್ಸು ಹರುಷದ ತವರಾಗಿದೆ. ಈ ಸಮಯದಲ್ಲಿ ತಮಗೆ ಉಪಚರಿಸಬೇಕೆಂದರೆ ಮನೆಯಲ್ಲಿ ವ್ಯವಸ್ಥೆ ಇಲ್ಲ, ಕೈಯಲ್ಲಿ ಕಾಸಿಲ್ಲ. ದಯವಿಟ್ಟು ಕ್ಷಮಿಸಿ.
ಬಡ ಭಿಕಾರಿಗಳೇ, ಕೈಯಲ್ಲಿ ಕಾಸಿರದಿದ್ದರೂ ಅಗರ್ಭ ಶ್ರೀಮಂತರ ಆಗರಕ್ಕೆ ಇಡಲು ಯೋಚಿಸುತ್ತಿದ್ದೀರಾ? ರಾಜ ರಕ್ತ ಹರಿಯುವ ವಿಜಯನಲ್ಲಿ, ನೀಚ ರಕ್ತ ಹರಿಯುವ ಈ ಹೆಣ್ಣಲ್ಲಿ.
ನಾಗರಾಜ್, ಏನಿದು? ತಮ್ಮ ಮಾತೆ ನನಗೆ ಅರ್ಥವಾಗುತ್ತಿಲ್ಲವಲ್ಲ.
ನಾನು ಬಂದಿದ್ದು ಮದುವೆಯ ಅರ್ಥವನ್ನು ಹೇಳಲಲ್ಲ, ಈ ಮದುವೆಯನ್ನು ಇಲ್ಲಿಗೆ ಸ್ಥಗಿತಗೊಳಿಸಲು.
ಬೇಡಿ ನಾಗರಾಜ್, ಬೇಡಿ, ದಯವಿಟ್ಟು ಹಾಗೆನ್ನ ಬೇಡಿ, ದಯವಿಟ್ಟು ಹಾಗೆನ್ನ ಬೇಡಿ. ಒಂದಾದ ಮುಗ್ಧ ಮನಗಳೆರಡ ಮಂಗಲ ಕಾರ್ಯ ನಡೆಸಿಕೊಡಿ. ಬೇಕಾದರೆ ಸಾಯುವವರೆಗೂ ಸಾಯುವವರೆಗೂ ನಿಮ್ಮ ಮನೆಯ ದಾಸನಾಗಿರ.
ಸರಿಯಾದೆ ಸೇವಕನಾಗಲು ತಕ್ಕವನು ನೀನು. ಊಳಿಗದವಳಾಗಬೇಕಾದ ನಿನ್ನ ತಂಗಿ ಆಳುವಳಾಗಲು ಸಾಧ್ಯವೇ? ಏರಲಿ, ನನ್ನ ಸಹೋದರ ವಿಜಯನೊಂದಿಗೆ ಪ್ರೇಮದ ಚಕ್ಕಂದವಾಡಿದ ಈ ನಿನ್ನ ಸಹೋದರಿಯ ಬೆಲೆ ಎಷ್ಟು ಕೇಳು, ಬೇಕಾದಷ್ಟು ಕೊಟ್ಟು ಬಿಡುವೆ.
ಕುರಿಯ ಬೆಲೆ ಕಟ್ಟಬಲ್ಲ ಕಟುಗನಿಗೇನೋ ಗೊತ್ತೋ ಪ್ರೇಮದ ಬೆಲೆ? ಕೊಟ್ಟ ಮನೆ ಬೆಳಗುವ ಈ ಪ್ರೇಮ ಜ್ಯೋತಿ ನಿನ್ನ ಸರ್ವ ಸಂಪತ್ತಿಗಿಂತಲೂ ಹೆಚ್ಚು ಹೆಚ್ಚು ಬೆಲೆಯುಳ್ಳವಳು. ಗುಣದಲ್ಲಿ ಚಿನ್ನ, ರೂಪದಲ್ಲಿ ರಾಣಿ.
ರಾಣಿ ನನ್ನ ತಮ್ಮನ ಸೂಳೆಯಾಗಲು ಯೋಗ್ಯತೆ ಇಲ್ಲದವಳು ರಾಣಿ.
ಬಾಯಿ ಬಿಗಿ ಹಿಡಿದು ಮಾತನಾಡಿರಿ. ನಾಯಿ ಮನೆಗೆ ಬಂದಿದೆ ಎಂದು ಮರ್ಯಾದೆ ಕೊಟ್ರೆ ಬಾಯಿಗೆ ಬಂದಂತೆ ಬಗಳ್ತಾ ಇದ್ದೇನೋ ನಾಯಿ.
ಮುಚ್ಚು ಬಾಯಿ, ತುಚ್ಛ ಹೇಗೆ? ನಿನ್ನಂತ ಹದ್ದು ಮೀರಿದಿಗೆ ಹೆಣ್ಣು ಹದ್ದಿಗೆ ಸ್ಥಾನ ಕೊಡಲು ನನ್ನ ಮನೆಯನ್ನು ಸ್ಮಶಾನವಲ್ಲ.
ಸ್ಮಶಾನಕ್ಕೆ ಕಳಿಸಿಕೊಡಲು ನನ್ನ ತಂಗಿಯನ್ನು ಶವವಲ್ಲ. ನಾಗರಾಜ್, ಹೆಚ್ಚಿಗೆ ಉಚ್ಚರಿಸಿ ರೊಚ್ಚಿಗೆಬ್ಬಿಸುವ ಮುನ್ನವೇ ತೊಲಗು ಮೊದಲಿನಿಂದ.
ಕಿಚ್ಚಿಗೂ ಗತಿ ಇಲ್ಲದಿದ್ದರು ಹೊತ್ತಿಗೇನು ಕಡಿಮೆ ಇಲ್ಲವಲ್ಲ ಚಂದ್ರು. ಸ್ವಲ್ಪ ಜಾಣತನದಿಂದ ವರ್ತಿಸಿದರೆ ನಾನು ಕೊಡುವ 25 ಲಕ್ಷ ರೂಪಾಯಿಗಳು ತೆಗೆದುಕೊಂಡು ಹೋಗಿ ಎಲ್ಲಿಯಾದರೂ ಪಟ್ಟಣದಲ್ಲಿ ಆಯಾಗಿ ಸುಖ ಜೀವನ ಸಾಗಿಸಬಹುದು. ವಿಚಾರಿಸಿಕೋ.
ಬೆಳೆಸಿದ ಹಸುವನ್ನೇ ಕೊರಳು ಕೊಯ್ಯುವ ಕಸಾಯಿನ ಕಾನಿಗೆ ತಳ್ಳುವಂತೆ ಧನದಾಸಿಗೆ ಬಿದ್ದು ಈ ನನ್ನ ತಂಗಿಯ ಪವಿತ್ರ ಪ್ರೇಮವನ್ನೇ ಬಲಿ ಕೊಡುವೆನೆಂದು ತಿಳಿದಿರುವಿಯ ಮತಿಹೀನ? ಧೈರ್ಯವಿದ್ದರೆ ನಿಲ್ಲಿಸು. ನಾನಂತೂ ನನ್ನ ತಂಗಿಯ ಮದುವೆಯನ್ನು ನಿನ್ನ ತಮ್ಮ ವಿಜಯನೊಂದಿಗೆ ಮಾಡುವುದು ನಿಶ್ಚಿತ. ನೋಡೋಣ, ಪ್ರೇಮ ಗೆಲ್ಲುತ್ತದೆಯೋ ಇಲ್ಲವೋ ಈ ನಿನ್ನ ಜುಜುಬಿ ಹಣ ಗೆಲ್ಲುತ್ತದೆಯೋ ಎಂದು.
ಈ ಆಧುನಿಕ ಪ್ರಪಂಚದಲ್ಲಿ ಗೆಲುವು ಎಂದಿದ್ದರೂ ನಮ್ಮಂತ ಧನಿಕರದ್ದೇ.
ಇಲ್ಲ ಇಲ್ಲ, ಪ್ರೇಮಕ್ಕೆನೇ ಗೆಲುವು.
ಭಯಂಕರವಾದ ಬೆಂಕಿಯೊಳಗೆ ಸ್ಪರ್ಧಿಸುವುದು ಸಾಧ್ಯವೇ ಇಲ್ಲ.
ಪ್ರೀತಿಯ ಸಂಕೇತ ಈ ಚಂದ್ರುವಿನ ಪ್ರಕಾಶದೊಂದಿಗೆ ನಿನ್ನಂತ ಒಣಗಿದ ಹುಲ್ಲಿನ ಬೆಂಕಿಯ ಸ್ಪರ್ಧೆ ಎಂದೆಂದಿಗೂ ಸಾಧ್ಯವಿಲ್ಲ.
ಈ ನಾಗರಾಜನೊಂದಿಗೆ ಹಠ ಕಟ್ಟಿದರೆ ಮದುವೆಯ ಮಂಟಪ ಮಸಣ ಭೂಮಿಯಾದೀತು.
ಆ ಮಸಣ ಮಂಟಪದಲ್ಲಿ ಮರು ಮಂಟಪ ಕಟ್ಟಿ ಈ ಅಗ್ನಿ ಸಾಕ್ಷಿಯಾಗಿ ಈ ಮದುವೆಯನ್ನು ನಡೆಸದ ಹೋದರೆ ನನ್ನ ಹೆಸರು ಚಂದ್ರಣ್ಣನೇ ಅಲ್ಲ.
ಆಗ ವಿಷಯ ಈ ನಾಗರಾಜನ ಪ್ರತಿಜ್ಞೆಗೆ ವಿರೋಧವಾಗಿ ಈ ಮದುವೆ ನಡೆದಿದ್ದೆ ಯಾದರೆ ಅದೇ ಮದುವೆಯ ಅಗ್ನಿಯಲ್ಲಿ ನಿನ್ನ ದೇಹಕ್ಕೆ ರಕ್ತಾಭಿಷೇಕ ಮಾಡಿಸದಿದ್ದರೆ ನಾನು ನಾಗರಾಜನೇ ಅಲ್ಲ.
ಬೆಟ್ಟಕ್ಕೆ ನಾಯಿ ಬೊಗಳುವುದರಿಂದ ಪ್ರಯೋಜನವಿಲ್ಲ ನಾಗರಾಜ್. ಸರ್ಪ ಸಾಯಬೇಕು, ಇಲ್ಲವೇ ಕೈವಶವಾಗಿ ಹಲ್ಲು ಹಲ್ಲು ಕಳೆದುಕೊಳ್ಳಬೇಕು.
ಅಣ್ಣ.
ಅಳುಕದಿರು ಸಹೋದರಿ, ಕೂಡಿ ಕಾಡುವುದಕ್ಕಿಂತ ಕಾಡಿ ಕೂಡುವುದೇ ಲೇಸು. ನಡೆಯಮ್ಮ, ಹಸಿವೆಯಾಗಿದೆ, ಊಟಕ್ಕೆ ಹಾಕು.